ಮಾಧ್ಯಮದ ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು. ತಮಗೆಲ್ಲ ಗೊತ್ತಿರೋ ಹಾಗೆ ನಾನು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯ ಇಸ್ವಿಯಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಖಾಂತರವಾಗಿ ನಾನು ಸಂಘ ಪರಿವಾರದ ಒಬ್ಬ ಕಾರ್ಯಕರ್ತನಾಗಿ ದೇಶಕ್ಕೋಸ್ಕರ ದುಡಿಯೋದಕ್ಕೋಸ್ಕರ ನಾನು ಪ್ರಾರಂಭ ಮಾಡಿದೆ. ತದನಂತರ ದಿನಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತು, ಬಜರಂಗದಳ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವುಗಳಲ್ಲಿ ನಾನು ಕ ಕೆಲಸ ಮಾಡಿ ಎರಡು ಸಾವಿರದ ಒಂದನೇ ಇಸ್ವಿನಲ್ಲಿ ನಾನು ಭಾರತೀಯ ಜನತಾ ಪಕ್ಷದ ವಿಧಾನಸಭಾ ಟಿ ನರಸೀಪುರ ಕ್ಷೇತ್ರದ ಅಧ್ಯಕ್ಷನಾಗಿ ನಾನು ಸಕ್ರಿಯವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾನು ದುಡ್ಕೊಂಡು ಬರ್ತಾಯಿದ್ದೀನಿ. ಆದರೆ ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಬಿ ಜೆ ಪಿ ನಾಯಕರುಗಳು ನಡ್ಕೊಳ್ತಾ ಇರ್ತಕ್ಕಂಥ ಒಂದು ವರ್ತನೆಯಿಂದ ನನ್ನಂಥ ಅಸಂಖ್ಯಾತ ಕಾರ್ಯಕರ್ತರಿಗೆ ಭಾಳ ಒಂದು ನೋವು ನೋವನ್ನು ಉಂಟಾಗ್ತಾ ಇದೆ ಮತ್ತು ಮುಜುಗರನೂ ಸಹ ಆಗ್ತಾಯಿದೆ. ಇವರುಗಳು ಒಂದು ರಾಜ್ಯಾಧ್ಯಕ್ಷರಾಗಿ ಈಗ ನಮ್ಮ ವಿಜಯೇಂದ್ರ ಅವ್ರನ್ನ ಹೈಕಮಾಂಡ್ ವರಿಷ್ಠರು ನೇಮಕ ಮಾಡಿದ್ದಾರೆ. ಅದು ಮೂರು ವರ್ಷದ ಅವಧಿಗಿರುತ್ತೆ. ಅಲ್ಲಿ ಅಲ್ಲಿವರೆಗೆ ಯಾರೂ ಮಾತಾಡಬಾರ್ದಾಗಿತ್ತು, ಆದರೂ ಮಾತಾಡ್ತಾ ಇದ್ದಾರೆ. ಕಳೆದ ವಿಧಾನಸಭಾ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಜನತಾದಳದ ಜೊತೆ ಮೈತ್ರಿ ಮಾಡಿಕೊಂಡಾಗಲೇ ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ವಿರೋಧಿ ರಾಜಕಾರಣ ಅನ್ನೋದು ಸತ್ತೋಯ್ತು. ಯಾಕೆ ಅಂತ ಹೇಳಿದ್ರೆ ಭ್ರಷ್ಟಾಚಾರ ಕುಟುಂಬ ರಾಜಕಾರಣದಲ್ಲಿ ಯಾವ ಥರ ಇದೆ ಜನತಾದಳ ಅನ್ನೋದು ಎಲ್ರಿಗೂ ಗೊತ್ತಿರತಕ್ಕಂಥ ವಿಷಯ. ಈಗ ಬಂದಿರೋದೇನು, ದೇಶದ ಒಂದು ಇಲ್ಲಿ ನಾವು ಅಧಿಕಾರ ಹಿಡಿಬೇಕು ಅನ್ನೋ ಉದ್ದೇಶದಿಂದ ಅದ್ರ ಜೊತೆ ಮೈತ್ರಿ ಮಾಡ್ಕೊಂಡ್ಮೇಲೆ ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ಅನ್ನೋದ್ರ ಬಗ್ಗೆ ಮಾತಾಡೋ ಅಂಥ ನೈತಿಕತೆ ಬಿ ಜೆ ಪಿಯ ಯಾರಿಗೂ ಇಲ್ಲ. ಅಂಥದ್ರಲ್ಲಿ ಈಗ ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಅವರು ಸಂಘಟನೆನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರನ್ನ ಬದಲಾಯಿಸ್ಬೇಕಾದ್ರೆ ಡೆಲ್ಲಿ ಮಟ್ಟದಲ್ಲಿ ಹೋಗಿ ಬದಲಾಯಿಸ್ತೀವಿ. ಅವ್ರಿಗೆ ಇನ್ನೂ ಮೂರು ವರ್ಷ ತುಂಬೋದಕ್ಕೆ ಅವಧಿ ಇದೆ. ಅಲ್ಲಿವರೆಗೆ ಅವ್ರನ್ನ ಯಾವುದೇ ಕಾರಣಕ್ಕೂ ಬದಲಾಯಿಸಬಾರ್ದು. ಒಂದು ವೇಳೆ ಅವ್ರನ್ನ ಬದಲಾಯಿಸೋದೇ ಆದರೆ ನೀವು ಶ್ರೀರಾಮುಲು ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಮತಗಳನ್ನು ಪಡ್ಕೊಳ್ಳೋದಕ್ಕೋಸ್ಕರ ಅವ್ರನ್ನ ಮಾಡಿದ್ರೆ ಬಿ ಜೆ ಪಿಗೆ ಜನಮನ್ನಣೆ ಹೆಚ್ಚಿನ ರೀತಿಯಲ್ಲಿ ಸಿಕ್ಕಿ ಅಧಿಕಾರ ಹಿಡಿಬೋದು. ಅದು ಇಲ್ಲ ಅಂತಂದರೆ ನಮ್ಮ ತೇಜಸ್ವಿನಿ ಅನಂತಕುಮಾರ್ ಅವ್ರನ್ನ ಮಾಡಿ ಪಕ್ಷನ ಒಗ್ಗಟ್ಟಾಗಿ ತಗೊಂಡು ಕಾರ್ಯಕರ್ತರಲ್ಲಿರ್ತಕ್ಕಂಥ ನಾಯಕರುಗಳಿರ್ತಕ್ಕಂಥ ಎಲ್ಲ ಅಸಮಾಧಾನನ ಇದು ಮಾಡ್ಕೊಂಡು ಒಗ್ಗಟ್ಟಿನಿಂದ ಪಕ್ಷವನ್ನು ಹೋರಾಟ ಮಾಡಿ ಪಕ್ಷ ಮುಂದಿನ ದಿನಗಳ ಅಧಿಕಾರಕ್ಕೆ ತರ್ಬೋದು. ಇದನ್ನು ಹೊರತುಪಡಿಸಿ ಈಗಾಗಲೇ ನೋಡಿ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟನೆ ಆಗಿದ್ದಾರೆ, ಮತ್ತು ಈಶ್ವರಪ್ಪನವರು ಪಕ್ಷದಿಂದ ಆಚೆ ಹೋಗಿದ್ದಾರೆ. ಅವ್ರನ್ನೇ ಕರ್ಕೊಂಬನ್ನಿ, ಅವರನ್ನು ಬೇಕಾದರೂ ನೀವು ರಾಜ್ಯಾಧ್ಯಕ್ಷರನ್ನ ಮಾಡಿ, ಅಭ್ಯಂತರ ಇಲ್ಲ. ಆದರೆ ಹೊರಗಿನಿಂದ ಬಂದವ್ರನ್ನ ಈ ವಿ ಸೋಮಣ್ಣ ಅಂತವ್ರನ್ನ ನೀವು ರಾಜ್ಯಾಧ್ಯಕ್ಷರನ್ನ ಮಾಡಿದ್ರೆ ನಾವು bengaluru ಇನ ಕೇಂದ್ರ ಬಿ ಜೆ ಪಿ ಕಚೇರಿ ಮುಂದೆ ನಾವು ನಾನು ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆ ಮಾಡ್ಕೊತೀನಿ ನಾನು. ಅಷ್ಟು ನಮಗೆ ನೋವಾಗಿದೆ. ಹೊರ ಈ ಒಂದು ವಿಶ್ವದಲ್ಲೇ ನಂಬರ್ ಒನ್ ಪಾರ್ಟಿ ಅಂತ ನಾವು ಹೇಳ್ಕೊತೀವಿ. ಹಾಗಾದರೆ ಭಾರತೀಯ ಜನತಾ ಪಾರ್ಟಿಲಿ ರಾಜ್ಯಾಧ್ಯಕ್ಷರಾಗಕ್ಕೆ ಇನ್ಯಾರಿಗೂ ಯೋಗ್ಯತೆ ಇಲ್ವಾ? ಯಾಕೆ ಈ ರೀತಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಅವಮಾನ ಮಾಡೋ ಅಂಥ ರೀತಿಯಲ್ಲಿ ನೀವು ವರಿಷ್ಠರುಗಳು ನಡ್ಕೋತೀರಿ? ಇದನ್ನು ಇಲ್ಲಿಗೆ ನಿಲ್ಲಿಸಿ.
ಈ ವಿ ಸೋಮಣ್ಣವರು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ವರುಣದಲ್ಲಿ ಸ್ಪರ್ಧೆ ಮಾಡಿದ್ರು. ಒಬ್ಬೊಬ್ಬ ಮತದಾರನಿಗೆ ಎರಡೆರಡು ಸಾವಿರ ರೂಪಾಯಿ ಕೊಟ್ಟು ಮತದಾರರನ್ನೆಲ್ಲ ಭ್ರಷ್ಟ ಭ್ರಷ್ಟರನ್ನ ಮಾಡಿ ಹೋಗಿದ್ದಾರೆ ಅವರು. ಮತ್ತು ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ದುಡಿದಂಥ ಕಾರ್ಯಕರ್ತನ ತುಂಬದ ಸಭೆಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಹೋಗಿದ್ದಾರೆ ಅವರು. ಇಂಥವ್ರಿಗೂ ಬಿ ಜೆ ಸೋ ವಿ ಸೋಮಣ್ಣಗೂ ಬಿ ಜೆ ಪಿಗೂ ಏನು ಸಂಬಂಧ? ಬೇಕಾದರೆ ಅವ್ರನ್ನ ಬೇಕಾದರೆ ಈಗಾಗಲೇ ಅವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಅವ್ರನ್ನ ಗೃಹ ಮಂತ್ರಿ ಮಾಡ್ಕೊಳ್ಳಿ, ಪ್ರಧಾನಮಂತ್ರಿ ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಅಥವಾ ಈ ಕಳೆದ ಬಾರಿ ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಚಾಮರಾಜನಗರ ವರುಣದಲ್ಲಿ ಟಿಕೆಟ್ ಕೊಟ್ಟಿದ್ರಿ. ಮುಂದಿನ ಸ ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹನ ನೇತೃತ್ವದಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರ, ಪಿರಿಯಾಪಟ್ಟಣ ಕ್ಷೇತ್ರ, ಹುಣಸೂರು ಕ್ಷೇತ್ರ, ಕೆ ಆರ್ ನಗರ ಕ್ಷೇತ್ರ, ಯಾವ್ದಾದ್ರು ಎರಡು ಕ್ಷೇತ್ರದಲ್ಲಿ ಸೋಮಣ್ಣಗೆ ಟಿಕೆಟ್ ಕೊಡಿಸಿ ಗೆಲ್ಸ್ಕೊ ಬಂದು ಮುಂದಿನ ಮುಖ್ಯಮಂತ್ರಿ ಮಾಡಿ, ನಮ್ಮದೇನು ಅಭ್ಯಂತರ ಇಲ್ಲ. ಅದನ್ನು ಹೊರತುಪಡಿಸಿ ಬಿ ಜೆ ಪಿಗೂ ಸಂಬಂಧ ಇಲ್ಲದೆ ಇರ್ತಕ್ಕಂಥ, ಹೊರಗಿನಿಂದ ಬಂದಿರತಕ್ಕಂಥ ಯಾರನ್ನೇ ಆದ್ರೂ ರಾಜ್ಯಾಧ್ಯಕ್ಷನ ಮಾಡೋದು ಖಂಡನೀಯ. ಅದಕ್ಕೆ ನಮ್ಮ ಧಿಕ್ಕಾರ ಇದೆ. ಅದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ವರಿಷ್ಠರಿಗೆ ನಾನು ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ.